ನನಗಿಲ್ಲಿ ಮೂರು ಜನರ ಜೊತೆ 30 ವರ್ಷದ ಒಡನಾಟ ಇದ್ದಿತ್ತು. ಒಂದು srinagarkitty ಅವರು, ಹಾಗೆ ಕಿಶನ್, ಹಾಗೆ ನನಗೆ ಕತೆ ಬರೆದಿರೋ ರವಿ ಬೆಳಗೆರೆ ಸರ್ ನಮ್ಮ ಬಾಸು, ಅವ್ರ ಜೊತೆನೂ ನನಗೆ 30 ವರ್ಷದ ಒಡನಾಟ ನನ್ನ ಜರ್ನಿ ಆಗಿತ್ತು. ಇದು ಕಿಶನ್ಗೆ ಕರೆಕ್ಟಾಗಿ ಸೂಟ್ ಆಗಿ ಅವರು ರವಿ ಬೆಳಗೆರೆ ಸರ್ ಅವಾಗ ಬರ್ದಿದ್ರು ಅನ್ಸುತ್ತೆ ವೇಷಗಳು. ಯಾಕಂದ್ರೆ ನಾನು ಒಂದು 30 ವರ್ಷದ ಜರ್ನಿಯಲ್ಲಿ ನಾನು ತುಂಬಾ ನೋಡಿದ್ದೀನಿ ಅವನ ವೇಷಗಳನ್ನ. ನಾನಾ ವೇಷಗಳು ಯಾರು ಹೇಳಿದ್ರು ಈಗ ನೂರಾರು ವೇಷಗಳನ್ನ ಹಾಕೊಂಡು ಬಂದ, ನೂರಾರು ವೇಷಗಳನ್ನ ಅವ್ನು ಹಾಕಿರೋದು ನೋಡಿದೆ. ಅವನಿಗೆ ಒಳ್ಳೇದಾಗ್ಲಿ. ಯಾಕೆ ಗೊತ್ತಾ, ಅವನದು ತುಂಬಾ ದೊಡ್ಡ ಕನಸಿದೆ ಸಿನಿಮಾದಲ್ಲಿ ಏನಾದ್ರು ಒಂದು ಸಾಧನೆ ಮಾಡ್ಬೇಕು ಅಂತ ಬಹಳ ಹೋರಾಟ ಮಾಡ್ತಾ ಇದ್ದಾನೆ. ಎಲ್ರು ನಿಮ್ಮೆಲ್ಲರೂ ಆಶೀರ್ವಾದ ಅವನಿಗಿರ್ಲಿ, ಅವನ್ ಪಾಪ ಒಳ್ಳೇದಾಗ್ಲಿ ಅಂತ ನಂದಂತೂ ತುಂಬ ಹೃದಯದ ಹಾರೈಕೆ ಇದೆ. ಕಿಶನ್, ಗುಡ್ ಲಕ್, ನಿನಗೆ ಒಳ್ಳೇದಾಗ್ಲಿ.